Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಸೊ ನಾನು ನಿಮಗೋಸ್ಕರ ಏನೆಲ್ಲ ತೊಗೊಂಬಂದಿದ್ದೀನಿ ಅಂದರೆ ಒಳ್ಳೊಳ್ಳೆ ಡಿಸೈನ್ಸ್ ಓಲೆ ಜುಮ್ಕೆ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಕೇವಲ ಹತ್ತು ಗ್ರಾಮ್ಗಿಂದ ಶುರುವಾಗುವಂತಹ ಓಲೆ ಜುಮ್ಕೆ ಡಿಸೈನ್ಸ್ಗಳು. ಅದಕ್ಕಿಂತ ಮುಂಚೆ ನನ್ನ ಹೊಸ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ಲು Samantha kushi ಅಂತ ಹೇಳ್ಬಿಟ್ಟು ನನ್ನ ಚಾನಲ್ ಹೆಸರು. ಸೊ ನಿಮಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ನಾನು ಹೊಸದಾಗಿ ಚಾನಲ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಹಳೆ ಚಾನಲ್ಲು ಕ್ಯಾನ್ಸಲ್ ಆಗೋಯ್ತು. ಸೊ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿದ್ದರಿಂದ ನಾನು ಹೊಸ ಚಾನಲ್ ಮತ್ತೆ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಚಾನಲ್ಲು ಸೊ ನನ್ನ ನಾನು ಹಾಕುವಂತಹ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಿಮಗೆ ಹತ್ತು ಗ್ರಾಮಿಂದ ಹದಿನೈದು ಗ್ರಾಮ್ಗಳಿಗೆಲ್ಲ ಯಾವ ಥರ ಒಲೆ ಜುಮ್ಕೆ ಮಾಡಿಸ್ಕೊಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ನಾನು ಇವತ್ತು ಓಲೆ ಜುಮ್ಕೆ ಕಲೆಕ್ಷನ್ ಹತ್ರ ಹೋಗಿ ನಾನು ಕಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ಸೊ ನೀವು ನೋಡ್ಬೋದು, ಹತ್ತು ಗ್ರಾಮಿಂದ ಸೊ ಶುರುವಾಗ್ತಿದೆ, ಹೊಸ ಹೊಸ ಡಿಸೈನ್ಸ್ಗಳು ಬರ್ತಾ ಇದ್ದಾವೆ. ಕೆ ಡಿ ಎಮ್ಮಿಂದ ಸಹ ಸಿಗ್ತಾ ಇದೆ ಹತ್ತು ಗ್ರಾಮ್ಗೆ. ಸೊ ನಾವು ಆ್ಯಂಟಿಕ್ ಓಲೆ ಜುಮ್ಕೆ ತೊಗೊಂಬೋದ ಅಂತ ತುಂಬ ಯೋಚನೆ ಮಾಡ್ತಿರೋರಿಗೆ ನಾನು ಈ ಒಂದು ಪುಟ್ಟ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಅವರು ಎಷ್ಟೋ ದಿವಸದಿಂದ ಅಂದ್ಕೊತಾ ಇರ್ತಾರೆ, ಮಾಮೂಲಿ ಮುತ್ತಿನ ಓಲೆ ಜುಮ್ಕೆ ಇರುತ್ತೆ, ಸೊ ಸಾದಾ ಓಲೆ ಜುಮ್ಕೆ ಇರುತ್ತೆ, ಆ್ಯಂಟಿಕ್ ಓಲೆ ಜುಮ್ಕೆ ಮಾಡಿಸ್ಕೊಳೋರು ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಹತ್ತು ಗ್ರಾಮ್ಗೆಲ್ಲ ನಿಜವಾಗ್ಲೂ ಆ್ಯಂಟಿಕ್ ಓಲೆ ಆಗುತ್ತಾ, ಕೆಳಗಡೆ ಸ್ಟೋನ್ಸ್ ಎಲ್ಲ ಬರುತ್ತೆ ಮತ್ತು ಹಾವಳ ಎಲ್ಲ ಹಾಕ್ತಾರೆ, ಹತ್ತು ಗ್ರಾಮ್ಗೆಲ್ಲ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗೆ ಅಂಥ ಒಂದು ಮಹಿಳೆಯರಿಗೆ ಸೊ ನನ್ನ ಒಂದು ಪುಟ್ಟ ಒಂದು ಸಹಾಯ ಅಂದ್ಕೊತೀನಿ. ಯಾಕಂದರೆ ಹತ್ತು ಗ್ರಾಮಿಂದ ಶುರುವಾಗ್ತಿದೆ ಈಗ ಫ್ರೆಂಡ್ಸ್. ಆ್ಯಂಟಿಕ್ ಓಲೆ jumkegalu ತುಂಬ ಕಡಿಮೆ ಗ್ರಾಮ್ಗೂ ಸಹ ಕೊಡ್ತಾ ಇದ್ದಾರೆ. ಆದರೆ ಕಡಿಮೆ ಗ್ರಾಮ್ ಮಾಡಿಸ್ಕೊಂಡಷ್ಟು ಬಾಳಿಕೆ ಬರಲ್ಲ ಅಂತ ನಾನು ಹತ್ತು ಗ್ರಾಮಿಂದ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರೋ ಕಲೆಕ್ಷನು ನಾನು ತೋರಿಸ್ತಾ ಇರೋದು ಮಂಡಿಪೇಟೆ ಅವರು the so Davanagere address, Davanagere ಹತ್ರ ಅವ್ರ ಶಾಪ್ ಇದೆ. ಸೊ ಅವ್ರ ನಂಬರ್ ಸಹ ಕೊಟ್ಟಿದ್ದಾರೆ. ಸೊ ನೀವು ನಂಬರ್ಗೆ ಏನಾದರೂ ಫೋನ್ ಮಾಡಿದ್ರೆ ನಿಮ್ಗೆ ಈ ರೀತಿಯ ಒಂದು ಆ್ಯಂಟಿಕ್ ಓಲೆ ಜುಮ್ಕೆ ಬೇಕು ಅಂದರೆ ಹತ್ತು ಗ್ರಾಮ್ಗೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಮತ್ತು ವೆಯ್ಟ್ ಇರುತ್ತೆ, ಮತ್ತು ಒಳ್ಳೆ ಗೇಜ್ ಇರುತ್ತೆ ಅಂತಲೇ ಹೇಳ್ಬೋದು. ಕೆ ಡಿ ಎಮ್ ಚಿನ್ನ ಅಂತ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ನೈನ್ ಒನ್ ಸಿಕ್ಸ್ ಬೇಕಾದ್ರೂ ಮಾಡಿಸ್ಕೊಬೋದು, ನೈನ್ ಒನ್ ಸೆವೆನ್ ಸೆವೆನ್ ಬೇಕಾದ್ರೂ ಮಾಡಿಸ್ಕೊಬೋದು. ನಿಮಗೆ ಒಂದು ಅನುಕೂಲಕ್ಕೆ ತಕ್ಕಂಥ ಒಡವೆನ ನೀವು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೀವು ತುಂಬ ತಡ ಮಾಡದೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಫೋನ್ ಮಾಡಿ, ಸೊ ದಯವಿಟ್ಟು ಶಾಪ್ ವಿಸಿಟ್ ಕೊಡಿ ಅಂತಲೇ ಹೇಳ್ತಾ ಇದ್ದೀನಿ. ಎಲ್ಲೂ ಹೋಗಬೇಡಿ. ದಾವಣಗೆರೆ ಮಂಡಿಪೇಟೆ ಅವರು ವಾದಿರಾಜ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ಸೊ ಅವ್ರ ಹತ್ರ ನೀವು ಹೋದರೆ ಹತ್ತು ಗ್ರಾಮ್ಗೆಲ್ಲ ಎಷ್ಟು ಚೆನ್ನಾಗಿರೋ ನೆಕ್ಲೆಸ್ಸು, ಸಾರಿ ಏನಪ್ಪ ಓಲೆ ಜುಮ್ಕೆ ಅಂದರೆ ವಿತಿನ್ ಆ್ಯಂಟಿಕ್ ಓಲೆ ಜುಮ್ಕೆ ಸಿಗ್ತಾ ಇದೆ ಅಂದ್ಬಿಟ್ಟು ನೀವು ಆರಾಮಾಗಿ ನೋಡ್ಬೋದು ಮತ್ತು ಪರ್ಚೇಸು ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಓಲೆ jumkegalನ್ನ ನಿಮಗೆ ತೊಗೊಂಬಂದಿದ್ದೀನಿ, ಹತ್ತು ಗ್ರಾಮ್ಗೆಲ್ಲ ಯಾವ ರೀತಿ ಮಾಡಿಸ್ಕೊಬೋದು ಅಂತ. ಸೊ ಈಗ ಡಬಲ್ ಸೆಟ್ ಓಲೆ ಜುಮ್ಕೆ ಬರ್ತಾ ಇದೆ. ಇದು ಹೊಸ ಡಿಸೈನ್ ಓಲೆ ಜುಮ್ಕೆ, ಇಪ್ಪತ್ತೆರಡು ಗ್ರಾಮು ಇಪ್ಪತ್ತೈದು ಗ್ರಾಮ್ಗೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಸೊ ಓಲೆ ಜುಮ್ಕೆನೇ ಇಟ್ಕೊಂಡು ಬೇಜಾರಾಗಿರೋರು ಸೊ ಈ ಮಹಾರಾಣಿ ಡಬಲ್ ಸೆಟ್ ಆ್ಯಂಟಿಕ್ ಓಲೆ ಜುಮ್ಕೆನ ನೀವು ಚೂಸ್ ಮಾಡ್ತೀರಾ ಅಂತ ಈ ಒಂದು ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಜನ ಇಷ್ಟಪಡ್ತಾರೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ನು, ಇದು ಸಹ ಹತ್ತು ಗ್ರಾಮಿಂದ ಶುರುವಾಗ್ತಾ ಇದೆ. ಹದ್ ಹದಿಮೂರು ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye.